ವೀಕ್ಷಕರೇ ನಮಸ್ಕಾರ. ಭಾರತೀಯ ಇಲಿಹಾವು, ಇದರ ವೈಜ್ಞಾನಿಕ ಹೆಸರು ಪೀಟಸ್ ಮ್ಯುಕೋಸಾ. ಇದು ಭಾರತಕ್ಕೆ ಸ್ಥಳೀಯವಾಗಿದ್ದು ವಿಷಕಾರಿಯಲ್ಲದ ಹಾವಿನ ಜಾತಿಯಾಗಿದೆ. ಈ ಹಾವು ಅದರ ನಯವಾದ ಮತ್ತು ತೆಳ್ಳಗಿನ ದೇಹದಿಂದ ಗುರುತಿಸಲ್ಪಟ್ಟಿದೆ. ಇದು ಸಾಮಾನ್ಯವಾಗಿ ಕಂದು ಅಥವಾ ಆಲಿವ್ ಹಸಿರು ಬಣ್ಣದಲ್ಲಿ ಕಾಣಸಿಗುತ್ತವೆ. ಕೆಲವು ಹಾವುಗಳು ತಮ್ಮ ಮೈಮೇಲೆ ಕಪ್ಪು ಕಲೆಗಳು ಅಥವಾ ಪಟ್ಟೆಗಳನ್ನು ಹೊಂದಿರಲೂಬಹುದು ಹಾಗೂ ಅದರ ಹೊಟ್ಟೆಯು ಸಾಮಾನ್ಯವಾಗಿ ಹಗುರವಾಗಿರುತ್ತವೆ. ಭಾರತೀಯ ಇಲಿಹಾವು ಆಕರ್ಷಕ ಮತ್ತು ವಿಶಿಷ್ಟವಾದ ಜೀವನ ಶೈಲಿಯನ್ನು ಪ್ರದರ್ಶಿಸುತ್ತದೆ. ಒಂದು ಗಮನಾರ್ಹ ಅಂಶವೆಂದರೆ ಅದರ ಆಹಾರದ ನಡವಳಿಕೆ. ಹೆಸರೇ ಸೂಚಿಸುವಂತೆ ಈ ಹಾವುಗಳು ಪ್ರಾಥಮಿಕವಾಗಿ ದಂಶಕಗಳು, ವಿಶೇಷವಾಗಿ ಇಲಿಗಳನ್ನು ಬೇಟೆಯಾಡುತ್ತವೆ. ಅದರ ಆವಾಸಸ್ಥಾನ ಮತ್ತು ಆಹಾರ ಪದ್ಧತಿಯಿಂದ ಈ ಹೆಸರು ಬಂದಿದೆ. ಹೆಚ್ಚುವರಿಯಾಗಿ ಈ ಹಾವುಗಳು ತಮ್ಮ ವೇಗದ ಚಲನೆ ಮತ್ತು ಚುರುಕುತನಕ್ಕೆ ಹೆಸರುವಾಸಿಯಾಗಿದೆ. ಇದರಿಂದ ಅವುಗಳು ಬೇಟೆಯನ್ನು ಹಿಡಿಯಲು ಬಳಸುತ್ತವೆ. ಅವುಗಳ ವಿಷಕಾರಿಯಲ್ಲದ ಸ್ವಭಾವದ ಹೊರತಾಗಿಯೂ ಅವು ತಮ್ಮ ಆಹಾರವನ್ನು ಸೇವಿಸಲು ಸಂಕೋಚನವನ್ನು ಅವಲಂಬಿಸುತ್ತವೆ. ಇಲಿ ಹಾವುಗಳು ವಿಷಪೂರಿತವಲ್ಲದ ಬ್ಯಾರಿಕೇಡ್ ಹಾವುಗಳಾಗಿವೆ. ಅವು ಪ್ರಾಥಮಿಕವಾಗಿ ಇಲಿಗಳನ್ನು ಒಳಗೊಂಡಂತೆ ದಂಶಕಗಳನ್ನು ತಿನ್ನುತ್ತವೆ. ಭಾರತೀಯ ಇಲಿ ಹಾವು ಅಥವಾ Rat snake ಎಂಬ ಹೆಸರು ಈ ಜಾತಿಯನ್ನು ಇತರ ಹಾವುಗಳಿಂದ ಪ್ರತ್ಯೇಕಿಸಲು ಸಹಾಯ ಮಾಡುತ್ತದೆ. ಇದು ಇಲಿಗಳಿರುವ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಇದು ಹಳೆಯ ಹಾವಿನ ಜಾತಿಯಾಗಿದ್ದು ಇದು ಕಾರ್ಬೋನಿಫೆರಸ್ ಅವಧಿಯಲ್ಲಿ ಹುಟ್ಟಿಕೊಂಡಿತು. ಮೆಸೋಜೋಯಿಕ್ ಯುಗವು ಸರೀಸೃಪಗಳ ಸುವರ್ಣಯುಗವಾಗಿದೆ. ಸರೀಸೃಪಗಳ ಅಧ್ಯಯನದೊಂದಿಗೆ ವ್ಯವಹರಿಸುವ ಜೀವಶಾಸ್ತ್ರದ ಶಾಖೆಯನ್ನು ಹರ್ಪಿಟಾಲಜಿ ಎಂದು ಕರೆಯಲಾಗುತ್ತದೆ. ಇವು ಮೊದಲ ಯಶಸ್ವಿ ಭೂಮಿಯ ಪ್ರಾಣಿಗಳಾಗಿವೆ. ಭಾರತೀಯ ಇಲಿ ಹಾವು ಸಾಕಷ್ಟು ಉದ್ದವನ್ನು ಹೊಂದಿರುವ ದೊಡ್ಡ ಹಾವು. ವಯಸ್ಕ ಮಾದರಿಗಳ ಗಾತ್ರವು ಬದಲಾಗಬಹುದು, ಆದರೆ ಸರಾಸರಿಯಾಗಿ ಅವು ಸಾಮಾನ್ಯವಾಗಿ ಒಂದು ಪಾಯಿಂಟ್ ಐದರಿಂದ ಎರಡು ಮೀಟರ್ಗಳವರೆಗೆ ಇರುತ್ತವೆ. ಆದಾಗ್ಯೂ ಕೆಲವು ಇನ್ನೂ ಎತ್ತರವಾಗಿ ಬೆಳೆಯಬಹುದು. ಕೆಲವೊಮ್ಮೆ ಎರಡು ಪಾಯಿಂಟ್ ಐದು ಮೀಟರ್ ಅಥವಾ ಅದಕ್ಕಿಂತ ಹೆಚ್ಚು ಉದ್ದವನ್ನು ತಲುಪಬಹುದು. ವಯಸ್ಸು, ಲಿಂಗ ಮತ್ತು ಪರಿಸರ ಪರಿಸ್ಥಿತಿಗಳಂತಹ ಅಂಶಗಳಿಂದ ನಿಜವಾದ ಗಾತ್ರದ ಮೇಲೆ ಪರಿಣಾಮ ಬೀರಬಹುದು. ಈ ಹಾವುಗಳು ತಮ್ಮ ತೆಳ್ಳಗಿನ ಉದ್ದವಾದ ದೇಹಕ್ಕೆ ಹೆಸರುವಾಸಿಯಾಗಿದೆ. ಭಾರತದಲ್ಲಿ ಕಂಡುಬರುವ ಉದ್ದನೆಯ ಹಾವು ಜಾತಿಗಳಲ್ಲಿ ಈ ಹಾವುಗಳು ಸೇರಿವೆ. ಅವು ಸಾಮಾನ್ಯವಾಗಿ ತಮ್ಮ ಬೇಟೆಯನ್ನು ಸಂಕುಚಿತಗೊಳಿಸಿ ಉಸಿರುಗಟ್ಟಿಸುವ ಮೂಲಕ ಕೊಲ್ಲುತ್ತವೆ. ಇಲಿಗಳು, ಪಕ್ಷಿಗಳು, ಅಳಿಲುಗಳು ಮತ್ತು ಎಳೆಯ ಮೊಲಗಳನ್ನು ಉಸಿರುಗಟ್ಟಿಸುತ್ತವೆ ಹಾಗೂ ಅವುಗಳನ್ನು ಸಂಪೂರ್ಣವಾಗಿ ನುಂಗುತ್ತವೆ. ಅವು ವಿಶೇಷವಾಗಿ ಪಕ್ಷಿ ಮೊಟ್ಟೆಗಳನ್ನು ಇಷ್ಟಪಡುತ್ತವೆ. ಅವು ಪ್ರಭಾವಶಾಲಿ ಗಾತ್ರವನ್ನು ಹೊಂದಿದ್ದರೂ ಈ ಹಾವುಗಳು ಜನರಿಗೆ ಯಾವುದೇ ರೀತಿಯ ಗಂಭೀರವಾದ ಹಾನಿಯನ್ನು ಉಂಟು ಮಾಡುವುದಿಲ್ಲ. ಈ ಹಾವುಗಳು ಚಾಣಾಕ್ಷ ಪರ್ವತಾರೋಹಿಗಳು. ಸಾಮಾನ್ಯವಾಗಿ ಇವುಗಳು ಮರಗಳು ಅಥವಾ ಪೊದೆಗಳಲ್ಲಿ ಕಂಡುಬರುತ್ತವೆ. ಅವು ಚಾಣಾಕ್ಷವಾಗಿ ಈಜುವ ಸಾಮರ್ಥ್ಯವನ್ನು ಹೊಂದಿದ್ದು ಸಾಮಾನ್ಯವಾಗಿ ಕೊಟ್ಟಿಗೆಗಳು ಮತ್ತು ಮನೆಗಳ ಬದಿಗಳಲ್ಲಿ ಮತ್ತು ಮರದ ಮೇಲೆ ಜೌಗು ಪ್ರದೇಶಗಳಲ್ಲಿ ಮನೆಯಲ್ಲಿ, ಕೆಲವೊಮ್ಮೆ ಕೊಳಗಳು, ನದಿಗಳು ಮತ್ತು ಉಪ್ಪು ಜೌಗು ಪ್ರದೇಶದಲ್ಲಿ ಈಜುವುದನ್ನು ಕಾಣಬಹುದು. ಇವುಗಳು ಜಲಮೂಲಗಳ ಸಮೀಪವಿರುವ ಪ್ರದೇಶಗಳಲ್ಲಿ ವಾಸಿಸಬಹುದು. ಅಪಾಯದ ಸೂಚನೆ ಸಿಕ್ಕಿದಾಗ ಭಾರತೀಯ ಇಲಿ ಹಾವುಗಳು ತಮ್ಮ ದೇಹವನ್ನು ಉಬ್ಬಿಸಿಕೊಳ್ಳಬಹುದು ಹಾಗೂ ಜೋರಾಗಿ ಹಿಸ್ ಶಬ್ದವನ್ನು ಮಾಡಬಹುದು. ಭಾರತೀಯ ಇಲಿ ಹಾವುಗಳು ಹುಲ್ಲುಗಾವಲುಗಳು, ಕೃಷಿ ಕ್ಷೇತ್ರಗಳು, ಕಾಡುಗಳು ಮತ್ತು ನಗರ ಸೇರಿದಂತೆ ವಿವಿಧ ಪರಿಸರಗಳಲ್ಲಿ ಹೊಂದಿಕೊಳ್ಳಬಹುದು ಹಾಗೂ ಅಭಿವೃದ್ಧಿ ಹೊಂದಬಲ್ಲವು. ಬೇಸಿಗೆ ಕಾಲದ ಮಧ್ಯದಲ್ಲಿ ಆರರಿಂದ ಇಪ್ಪತ್ತೆಂಟು ಮೊಟ್ಟೆಗಳನ್ನು ಇಡುತ್ತವೆ. ಆದರೆ ಅವು ಪ್ರೌಢಾವಸ್ಥೆಯಲ್ಲಿ ಮುಂದಿನ ಹಲವಾರು ವರ್ಷಗಳಲ್ಲಿ ಆ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತವೆ. ಇವುಗಳು ಕೋಳಿಗಳ ಗೂಡಿನಿಂದ ಕೆಲವೊಮ್ಮೆ ಮೊಟ್ಟೆಯನ್ನು ಕದಿಯುತ್ತವೆ. ಅವು ಕೋಳಿ ಮೊಟ್ಟೆಗಳನ್ನು ಒಳಗೊಂಡಂತೆ ಪಕ್ಷಿಗಳು ಮತ್ತು ಅವುಗಳ ಮೊಟ್ಟೆಗಳನ್ನು ತಿನ್ನುವುದರಿಂದ ಅವುಗಳನ್ನು ಕೆಲವೊಮ್ಮೆ ಕೋಳಿ ಹಾವುಗಳು ಎಂದು ಕರೆಯಲಾಗುತ್ತದೆ. ಈ ಹಾವುಗಳು ಪರಿಸರ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಭಾರತೀಯ ಇಲಿ ಹಾವು ವಿಷಕಾರಿಯಲ್ಲ, ಅಂದರೆ ಅದು ವಿಷವನ್ನು ಉತ್ಪತ್ತಿ ಮಾಡುವುದಿಲ್ಲ ಅಥವಾ ಚುಚ್ಚುವುದಿಲ್ಲ. ಇದು ತನ್ನ ಬೇಟೆಯನ್ನು ನಿಗ್ರಹಿಸಲು ಹಿಸುಕಿಕೊಳ್ಳುವ ಪ್ರಕ್ರಿಯೆ ಮೇಲೆ ಅವಲಂಬಿತವಾಗಿದೆ. ಪ್ರಾಥಮಿಕವಾಗಿ ಇಲಿಗಳಂತಹ ದಂಶಕಗಳನ್ನು ತಿನ್ನುತ್ತವೆ. ಈ ಹಾವುಗಳು ಸಾಮಾನ್ಯವಾಗಿ ಮನುಷ್ಯರಿಗೆ ಹಾನಿಕಾರಕವಲ್ಲ. ಕಚ್ಚುವಿಕೆ ವಿಷಯದಲ್ಲಿ ಇದು ಮನುಷ್ಯರಿಗೆ ಅಪಾಯಕಾರಿ ಎಂದು ಪರಿಗಣಿಸಲಾಗುವುದಿಲ್ಲ. ಕಾಡಿನಲ್ಲಿ ಎದುರಾದರೆ ಭಾರತೀಯ ಇಲಿ ಹಾವುಗಳು ಮನುಷ್ಯರಿಗೆ ಯಾವುದೇ ಅಪಾಯವನ್ನುಂಟು ಮಾಡುವುದಕ್ಕಿಂತ ಹೆಚ್ಚಾಗಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತವೆ. ಭಾರತೀಯ ಇಲಿ ಹಾವುಗಳು ದಂಶಕಗಳ ಸಂಖ್ಯೆಯನ್ನು ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಕೃಷಿ ಪ್ರದೇಶಗಳು ಮತ್ತು ಸಮುದಾಯಗಳಲ್ಲಿ ಮಾನವರಿಗೆ ಪ್ರಯೋಜನಕಾರಿಯಾಗಿದೆ. ಒಟ್ಟಾರೆಯಾಗಿ ಭಾರತೀಯ ಇಲಿ ಹಾವಿನ ಜೀವನ ಶೈಲಿಯು ಅದರ ಪರಿಸರ ಪ್ರಾಮುಖ್ಯತೆ ಮತ್ತು ವೈವಿಧ್ಯಮಯ ಭೂದೃಶ್ಯಗಳಲ್ಲಿ ಮಾನವ ಚಟುವಟಿಕೆಗಳೊಂದಿಗೆ ಸಹಬಾಳ್ವೆಯ ಸಾಮರ್ಥ್ಯವನ್ನು ಪ್ರತಿಬಿಂಬಿಸುತ್ತವೆ. ಭಾರತೀಯ ಇಲಿ ಹಾವು ದಂಶಕಗಳ ಜನಸಂಖ್ಯೆಯನ್ನು ನಿಯಂತ್ರಿಸುವಲ್ಲಿ ಅದರ ಪಾತ್ರಕ್ಕಾಗಿ ಮೆಚ್ಚುಗೆ ಪಡೆದಿದೆ. ಇದು ತನ್ನ ಪರಿಸರ ವ್ಯವಸ್ಥೆಯ ಅಮೂಲ್ಯವಾದ ಭಾಗವಾಗಿದೆ. ಭಾರತೀಯ ಇಲಿ ಹಾವಿನ ಜೀವಿತಾವಧಿಯು ಬದಲಾಗಬಹುದು, ಆದರೆ ಕಾಡಿನಲ್ಲಿ ಅವು ಸಾಮಾನ್ಯವಾಗಿ ಹತ್ತರಿಂದ ಹದಿನೈದು ವರ್ಷಗಳವರೆಗೆ ಬದುಕುತ್ತವೆ. ವಾಸ್ತವಿಕ ಜೀವಿತಾವಧಿಯು ಪರಿಸರ ಪರಿಸ್ಥಿತಿಗಳು, ಆಹಾರದ ಲಭ್ಯತೆ ಮತ್ತು ಪರಭಕ್ಷಕ ಅಪಾಯದಂತಹ ಅಂಶಗಳಿಂದ ಪ್ರಭಾವಿತವಾಗಿರುತ್ತವೆ. ಸೆರೆಯಲ್ಲಿ ಅವು ಕಾಡಿನಲ್ಲಿ ಎದುರಿಸುತ್ತಿರುವ ಅನೇಕ ಅಪಾಯಗಳಿಂದ ರಕ್ಷಿಸಲ್ಪಟ್ಟಾಗ ಇವುಗಳು ಸೆರೆಯಲ್ಲಿ ಇಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚು ಕಾಲ ಬದುಕುತ್ತವೆ ಎಂದು ತಿಳಿದು ಬಂದಿದೆ. ಸರಿಯಾದ ಕಾಳಜಿಯೊಂದಿಗೆ ಇವು ಇನ್ನೂ ಹೆಚ್ಚು ಕಾಲ ಬದುಕುವ ಸಾಮರ್ಥ್ಯವನ್ನು ಹೊಂದಲೂಬಹುದು. ಭಾರತೀಯ ಇಲಿ ಹಾವುಗಳು ಇತರ ಹಾವು ಜಾತಿಗಳೊಂದಿಗೆ ಆವಾಸ ಸ್ಥಾನಗಳನ್ನು ಹಂಚಿಕೊಳ್ಳಬಹುದಾದರೂ ಪರಸ್ಪರ ಕ್ರಿಯೆಗಳು ಬದಲಾಗಬಹುದು. ಇತರ ಹಾವುಗಳೊಂದಿಗೆ ನಿರ್ದಿಷ್ಟವಾಗಿ ಬಲವಾದ ಸಾಮಾಜಿಕ ಬಂಧಗಳನ್ನು ರೂಪಿಸಲು ಅವುಗಳಿಗೆ ತಿಳಿದಿಲ್ಲ.
ಬೇಟೆಯ ಪಕ್ಷಿಗಳು, ಮುಂಗುಸಿಗಳು ಮತ್ತು ಕೆಲವು ದೊಡ್ಡ ಹಾವಿನ ಜಾತಿಗಳಂತಹ ದೊಡ್ಡ ಪರಭಕ್ಷಕಗಳು ಭಾರತೀಯ ಇಲಿ ಹಾವಿಗೆ ಅಪಾಯವನ್ನುಂಟು ಮಾಡುತ್ತವೆ. ಈ ಪರಭಕ್ಷಕಗಳು ಹಾವನ್ನು ಬೇಟೆಯಾಡಿ ತಿನ್ನಲೂಬಹುದು. ಮಾನವರು ಕೆಲವು ಸಂದರ್ಭಗಳಲ್ಲಿ ಉದ್ದೇಶಪೂರ್ವಕ ಶತ್ರುಗಳು ಅಲ್ಲದಿದ್ದರೂ ಕೆಲವು ಮಾನವರು ಹಾವುಗಳನ್ನು ಅಪಾಯಕಾರಿಯಾಗಿ ಕಾಣಬಹುದು ಮತ್ತು ಭಯ ಅಥವಾ ತಪ್ಪು ತಿಳುವಳಿಕೆಯಿಂದ ಅವುಗಳಿಗೆ ಹಾನಿ ಮಾಡಬಹುದು. ಆದಾಗ್ಯೂ ಸಾಮಾನ್ಯವಾಗಿ ಭಾರತೀಯ ಇಲಿ ಹಾವುಗಳು ಮನುಷ್ಯರ ಕಡೆಗೆ ಆಕ್ರಮಣಕಾರಿಯಾಗಿರುವುದಿಲ್ಲ. ಮನುಷ್ಯರು ಎದುರಾದಾಗ ತಕ್ಷಣ ತಪ್ಪಿಸಿಕೊಳ್ಳುತ್ತದೆ. ಹಾಗಾಗಿ ಇನ್ನು ಮುಂದಾದರೂ ಈ ಹಾವುಗಳು ನಮಗೆ ಅಪಾಯಕಾರಿಯಲ್ಲ ಎಂದು ಅರಿತುಕೊಂಡು ಭೂಮಿಯ ಮೇಲಿರುವ ಇಂತಹ ನಿರುಪದ್ರವ ಪ್ರಾಣಿಗಳು ಹಾಗೂ ಜೀವ ಸಂಕುಲವನ್ನು ರಕ್ಷಿಸಿ ನಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿಭಾಯಿಸೋಣ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.